ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 173ನೇ ಎಪಿಸೋಡ್ನಲ್ಲಿ ಸರ್ವಶ್ರೇಷ್ಠ ತಬಲಾ ವಾದಕರಾದಂಥ ಪಂಡಿತ್ ರಘುನಾಥ್ ನಾಕೋಡ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರ ತಂದೆ ಹೆಸರು ಪಂಡಿತ್ ಅರ್ಜುನ್ ಸಾ ನಾಕೋಡ್, ಒಬ್ಬ ಸರ್ವಶ್ರೇಷ್ಠ ಹಿಂದೂಸ್ತಾನಿ ಸಂಗೀತಗಾರರು. ಇವರ ತಾಯಿ ಹೆಸರು ಅನಸೂಯ. ಇವರ ಪುತ್ರನಾಗಿ ರಘುನಾಥ್ ನಾಕೋಡ್ ಅವರು ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಶಹರದ ಸಂಗೀತಗಾರರ ಮನೆತನದಲ್ಲಿ ದಿನಾಂಕ 17-1-1954ರಲ್ಲಿ ಜನಿಸಿದರು. ಇವರ ಗುರುಗಳ ಹೆಸರು ಪಂಡಿತ್ ವೀರಣ್ಣ ಕಾಮ್ಕರ್. 20ನೇ ಶತಮಾನದಲ್ಲಿ ಬರುವಂತಹ ವಿಶ್ವವಿಖ್ಯಾತಿ ತಬಲಾ ವಾದಕರಲ್ಲಿ ಪಂಡಿತ್ ರಘುನಾಥ್ ನಾಕೋಡ್ ಅವರು ಕೂಡ ಒಬ್ಬರು. ರಘುನಾಥ್ ನಾಕೋಡ್ ಅವರ ಪತ್ನಿ ಹೆಸರು ಶ್ರೀಮತಿ ರೇಣುಕಾ ನಾಕೋಡ್. ಶ್ರೀಮತಿ ರೇಣುಕಾ ನಾಕೋಡ್ ಅವರು ಕೂಡ ಒಬ್ಬ ಸರ್ವಶ್ರೇಷ್ಠ ಹಿಂದೂಸ್ತಾನಿ ಗಾಯಕಿಯರಾಗಿದ್ದಾರೆ. ಇವರಿಗೆ 4 ಜನ ಮಕ್ಕಳು, ಒಂದು ಗಂಡು, 3 ಹೆಣ್ಣು ಮಕ್ಕಳು. ಅವ್ರ ಹೆಸರು ಏನಪ್ಪ ಅಂತಂದರೆ ಪಂಡಿತ್ ರವಿಕಿರಣ್ ನಾಕೋಡ್, ರೂಪಾ, ಗೀತಾ ಮತ್ತು ಕವಿತಾ. ಚಿಕ್ಕ ಮತ್ತು ಚೊಕ್ಕ ಸಂಸಾರ. ರಘುನಾಥ್ ನಾಕೋಡ್ ಅವರು ನಮ್ಮವರೇ, ನಮ್ಮ ಕರ್ನಾಟಕ ರಾಜ್ಯದವರೇ, ಕನ್ನಡದವರೇ ಎಂಬ ಹೆಮ್ಮೆ ನಮಗೆ ಇದೆ. ಪಂಡಿತ್ ರಘುನಾಥ್ ನಾಕೋಡ್ ಅವರ ಮನೆಯಲ್ಲಿ ಎಲ್ಲರೂ ಸಂಗೀತಗಾರರೇ. ಸಂಗೀತದ ಮನೆತನ, ಸಂಗೀತದ ವಾತಾವರಣ ನೋಡ್ರಿ. ಪಂಡಿತ್ ರಘುನಾಥ್ ನಾಕೋಡ್ ಅವರ ಅಜ್ಜ ಕೂಡ, ಅವ್ರ ಹೆಸರು ಏನಪ್ಪ ಅಂದರೆ ವೆಂಕುಸ ನಾಕೋಡ್. ಅವರು ಕೂಡ ಒಬ್ಬ ಸರ್ವಶ್ರೇಷ್ಠ ಹಾರ್ಮೋನಿಯಂ ವಾದಕರು, ಪ್ರಸಿದ್ಧ ವಾದಕರು. ಹೀಗಾಗಿ ಅವರ ಮನೆತನದಲ್ಲಿ ಎಲ್ಲರೂ ಸಂಗೀತಗಾರ ಇರೋದರಿಂದ ಸ್ವತಃ ಅರ್ಜುನ್ ಸಾ ನಾಕೋಡ್ ಅವರೇ ರಘುನಾಥ್ ನಾಕೋಡ್ ಅವರಿಗೆ ಪ್ರಥಮ ಗುರುಗಳಾಗಿದ್ದಾರೆ, ಪ್ರಥಮ ನಿರ್ದೇಶನ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಪಂಡಿತ್ ರಘುನಾಥ್ ನಾಕೋಡ್ ಅವರು ಚಿಕ್ಕವರಿರುವಾಗ ಹುಬ್ಬಳ್ಳಿಯಲ್ಲಿ ತಮ್ಮ ಪ್ರಾಥಮಿಕ SSLC ಅಭ್ಯಾಸವನ್ನು ಮುಗಿಸಿದ ನಂತರ ಅವರು ವಿಶಾರದ ಪರೀಕ್ಷೆಯನ್ನು ತೇರುಗಡೆಯಲ್ಲಿ ಹೊಂದಿದರು.
ಮುಂದೆ ಅವರು ಅನೇಕ ಗುರುಗಳ ಹತ್ತಿರ ತಬಲಾ ಶಿಕ್ಷಣವನ್ನು ಪಡೆದಿದ್ದಾರೆ. ಅವು ಯಾವ ಗುರುಗಳು ಅಂತೇಳಿ ನಾವು ವಿಚಾರ ಮಾಡಿದಾಗ ಪಂಡಿತ್ ವೀರಣ್ಣ ಕಾಮ್ಕರ್, ಪಂಡಿತ್ ಬಸವರಾಜ್ ಬೆಂಡಿಗೇರಿ, ಉಸ್ತಾದ್ ಶೇಖ್ ದಾವೂದ್ ಖಾನ್ ಸಾಹಬ್ ಹೈದರಾಬಾದ್, ಪಂಡಿತ್ ನಂದಕುಮಾರ್ ಬಾಕ್ಲುಂಡೆ ಹೈದರಾಬಾದ್ ಇವರಲ್ಲಿ ತಬಲಾ ಶಿಕ್ಷಣವನ್ನು ನಮ್ಮ ರಘುನಾಥ್ ನಾಕೋಡ್ ಅವರು ಪಡೆದಿದ್ದಾರೆ. ಹಗಲು ರಾತ್ರಿ ಎನ್ನದೇ ತಬಲಾ ಸಾಧನೆ, ರಿಯಾಜ್, ಪ್ರಾಕ್ಟೀಸ್ ಮಾಡಿ ತಬಲಾ ವಾದನದಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡಿದ್ದಾರೆ. ಇವರು ತಬಲಾ ಸೋಲೋ ಮತ್ತು ತಬಲಾ ಸಾಥ್ ಸಂಗತ ಮಾಡುವುದರಲ್ಲಿ ಮೇರುಗಿರಿಯಾಗಿದ್ದಾರೆ. ಇವರ ತಬಲಾ ವಾದನ ಶ್ರೋತೃಗಳು ಮತ್ತು ಸಮಾಜದ ಮೇಲೆ ಪರಿಣಾಮವನ್ನು ಬೀರುತ್ತದೆ, ಇನ್ಫ್ಲುಯೆನ್ಸ್ ಆಗ್ತದೆ, ಇಂಪ್ಯಾಕ್ಟ್ ಆಗ್ತದೆ. ಇವರು ಭಾರತದ ಸರ್ವಶ್ರೇಷ್ಠ ಗಾಯಕ, ಗಾಯಕಿಯರು, ವಾದಕರಿಗೆ ತಬಲಾ ಸಾಥ್ ನೀಡಿದ ಹೆಗ್ಗಳಿಕೆ ಇವರಿಗಿದೆ. ಇವರು ತಬಲಾ ವಾದನವನ್ನು ಗಮನಿಸಿದರೆ, ಅವರು ತಬಲಾ ಬಾರಿಸುವಂಥ ಸ್ಟೈಲನ್ನು ನೋಡಿದರೆ ಹಾವಭಾವ ತುಂಬಿ ನಗುಮುಖದಿಂದ ಹೃದಯದ ಅಂತರಾಳದಿಂದ ಆಗಿಂದಾಗ ತಲೆಯಲ್ಲಿ ಬರುವಂಥ ಹೊಸ ಹೊಸ ಬೋಲುಗಳನ್ನು ಸಂದರ್ಭ ತಕ್ಕ ಅವರ ವಾದನ ಕ್ರಿಯೆ ನೋಡಿದ್ರೆ ನಮಗೇನು ಅನಿಸ್ತದಪ್ಪ ಅಂದರೆ ರಘುನಾಥ್ ನಾಕೋಡವರು ಕರ್ನಾಟಕ ರಾಜ್ಯದ ಉಸ್ತಾದ್ ಜಾಕೀರ್ ಹುಸೇನ್ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಇವರ ತಬಲಾ ವಾದನವನ್ನು ಲಕ್ಷ್ಯ ಕೊಟ್ಟು ಕೇಳಿದರೆ, ರಘುನಾಥ್ ನಾಕೋಡವರು ಬಾರಿಸುವಂಥ ತಬಲಾ ವಾದನವನ್ನು ಲಕ್ಷ್ಯ ಕೊಟ್ಟು ಕೇಳಿದರೆ ಪೂರಬ್ ಘರಾನ, ಅಜ್ರಾಡ ಘರಾನ, ದಿಲ್ಲಿ ಘರಾನ ಮತ್ತು ಪಂಜಾಬ್ ಘರಾನೆಗಳು ಅಂಶಗಳು ಎದ್ದು ಕಾಣುತ್ತವೆ. ಯಾವಾಗ ಲಕ್ಷ್ಯ ಕೊಟ್ಟು ಕೇಳಿದಾಗ. ಇವರು ಅಗಣಿತ ತಬಲಾ ಸೋಲೋ ಮತ್ತು ತಬಲಾ ಸಾಥ್ ಸಂಗತ ಕಾರ್ಯಕ್ರಮವನ್ನು ನೀಡಿದ್ದಾರೆ. ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ ತಬಲಾ ಕಾರ್ಯಕ್ರಮ ನೀಡಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಇವರು ಸಂಗೀತ ಸಮ್ಮೇಳನ, ಸಂಗೀತ ಉತ್ಸವ, ರೇಡಿಯೋ, ದೂರದರ್ಶನ ಅಗಣಿತ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಪಂಡಿತ್ ರಘುನಾಥ್ ನಾಕೋಡ್ ಅವರ ಪತ್ನಿ ಶ್ರೀಮತಿ ರೇಣುಕಾ ನಾಕೋಡ್ ಮತ್ತು ಅವರ ಪುತ್ರ ಪಂಡಿತ್ ರವಿಕಿರಣ್ ನಾಕೋಡ್ ಇವರು ಏನಪ್ಪ ಅಂದರೆ ಆಕಾಶವಾಣಿಯ ಟಾಪ್ ಗ್ರೇಡ್ ಕಲಾವಿದರಾಗಿದ್ದಾರೆ ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಪಂಡಿತ್ ರಘುನಾಥ್ ನಾಕೋಡ್ ಅವರ ವಾದನದ ಪ್ರತಿಭೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು ಅವರನ್ನು ಹುಡುಕಿಕೊಂಡು ಬಂದಿವೆ. ಅಂಥದ್ರಲ್ಲಿ ಸಂಗೀತ ಕರ್ನಾಟಕ ಅಕಾಡೆಮಿ ಅವ್ರೇನಪ್ಪ ಅಂದ್ರೆ ಗೌರವ್ ಕಲಾಶ್ರೀ ಅಂತೇಳಿ ಅವರಿಗೆ ಸತ್ಕಾರ ಸನ್ಮಾನ ಮಾಡಿದ್ದಾರೆ. ನಿಜ ಗುಣಾನಂದ್ ಇವ್ರದ್ದೇನಪ್ಪ ಅಂತಂದರೆ ಪುರಂದರ ಪ್ರಶಸ್ತಿಯನ್ನು ಇವರು ರಘುನಾಥ್ ನಾಕೋಡ್ ಅವರಿಗೆ ನೀಡಿ ಗೌರವಿಸಿದ್ದಾರೆ. ತದನಂತರ ಚೌಡಯ್ಯ ಪ್ರಶಸ್ತಿಯನ್ನು ಕೂಡ ಇವರಿಗೆ ಲಭಿಸಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಮೊದಲ ಅವರ ಮಗನೇ ಪಂಡಿತ್ ರವಿಕಿರಣ್ ನಾಕೋಡ್, ನಂತರ ರವಿ ಕೂಡಲಿಗಿ, ಶಾಂತವೀರ್ ದೇಸಾಯಿ, ವಿಶ್ವನಾಥ್ ನಾಕೋಡ್, ರಾಜೇಂದ್ರ ನಾಕೋಡ್, ಅನಂತ್ ಹೆಗಡೆ, ಶೇಷಾದ್ರಿ ಅಯ್ಯಂಗಾರ್ ಮತ್ತು ಶ್ರೀಧರ್ ಮಾಂಡ್ರೆ. ಇವರೆಲ್ಲ ಅವರ ಬಾರಿಸುವಂಥ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಪಂಡಿತ್ ರಘುನಾಥ್ ನಾಕೋಡ್ ಅವರು ಧಾರವಾಡ ಆಕಾಶವಾಣಿಯಿಂದ ನಿವೃತ್ತಿ ಹೊಂದಿ ಸಮಾಜದಲ್ಲಿ ತಬಲಾ ಸೋಲೋ, ತಬಲಾ ಸಾಥ್ ಸಂಗತ್ ಮಾಡುತ್ತಾ ಶ್ರೋತೃಗಳಿಗೆ ಮತ್ತು ಸಮಾಜಕ್ಕೆ ತಬಲಾ ವಾದನದ ರಸದೌತಣವನ್ನು ನೀಡುತ್ತಾ ತಮ್ಮ ಜೀವನವನ್ನು ಕಳೀತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ EPISODE ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.